ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಕ್ಯಾಪ್ಟನ್ ಆದ ಇಂಚರಾಯಿಂದ ಯಾರೊಬ್ಬರೂ ಈ ರೀತಿಯ ಪ್ರದರ್ಶನವನ್ನು ನಿರೀಕ್ಷಿಸಿರಲಿಲ್ಲ. ಎಲ್ಲರಿಗೂ ಗೊತ್ತು, ಆಟ ಅಂತ ಬಂದಾಗ ಇಂಚರ ಎಷ್ಟು ಪರ್ಫೆಕ್ಟ್ ಅಂತ. ಅವಳು ಎದುರಾಳಿ ಟೀಮ್ನವರ ವೀಕ್ನೆಸ್ ಏನು ಅನ್ನೋದನ್ನು ಕ್ವಿಕ್ಕಾಗಿ ಜಡ್ಜ್ ಮಾಡಿ ಟೀಮ್ಗೆ ಎಲ್ಲಿ ಫೋಕಸ್ ಮಾಡಬೇಕು ಅಂತ ಹೇಳಿಕೊಡೋ ರೀತಿ, ಯಾವ ಟೈಮ್ನಲ್ಲಿ ಯಾರು ರೈಡ್ಗೆ ಹೋದರೆ ಪಾಯಿಂಟ್ಸ್ ಬರುತ್ತೆ ಅನ್ನೋ ಅವಳ ಕ್ಯಾಲ್ಕುಲೇಷನ್ ಆಗಿರಬಹುದು, ಅಥವಾ ಯಾವಾಗಲೂ ಟೀಮ್ನ ಚಿಯರಪ್ ಮಾಡಿಕೊಂಡು ಧೈರ್ಯವಾಗಿ ಆಡುವ ರೀತಿಯಾಗಿರಬಹುದು. ಪರ್ಫೆಕ್ಟ್ಗೆ ಇನ್ನೊಂದು ಹೆಸರೇ ಇಂಚರ ಅಂತ ಇದ್ದವಳಿಗೆ ಸಡನ್ನಾಗಿ ಏನಾಯಿತು ಅನ್ನೋದೇ ಯಾರೊಬ್ಬರಿಗೂ ಗೊತ್ತಾಗುತ್ತಿರಲಿಲ್ಲ. ಹುಡುಗರ ಟೀಮ್ಗೂ ಸಹ ಆಶ್ಚರ್ಯವಾಗಿತ್ತು. ಇಷ್ಟು ದಿನ ಹುಡುಗರು ಸಹ ಅವಳು ಆಡೋ ಶೈಲಿಯನ್ನು ನೋಡಿದ್ದರು. ಹೇಳಬೇಕು ಎಂದರೆ ಅವರ ಜೊತೆ ಆಡಿರೋ ಎಲ್ಲ ಮ್ಯಾಚ್ಗಳು ಸಹ ತುಂಬ ಹತ್ತಿರಕ್ಕೆ ಬಂದು ಸೋತಿದ್ದ ಮ್ಯಾಚ್ಗಳೇ ಆಗಿತ್ತು. ಬಂದಿರೋ ಪಾಯಿಂಟ್ಸ್ಗಳಲ್ಲಿ ಅರ್ಧದಷ್ಟು ಪಾಯಿಂಟ್ಸ್ ಇಂಚರ ಕಡೆಯಿಂದಲೇ ಬಂದಿರುತ್ತಿತ್ತು. ಹೀಗಿರುವಾಗ ಸಡನ್ನಾಗಿ ಏನಾಯಿತು ಅಂತ ಯಾರಿಗೂ ಗೊತ್ತಾಗಿರಲಿಲ್ಲ. ಆದರೆ ಇವತ್ತಿನ ಇಂಚರಾಳ ಪರ್ಫಾರ್ಮೆನ್ಸ್ ನೋಡಿ ಖುಷಿಯಾಗಿದ್ದು ಮಾತ್ರ ಶರಣ್ಯಾಗೆ. ಪ್ರತಿ ಬಾರಿ ಮ್ಯಾಚ್ನಲ್ಲಿ ಇಂಚರ ಹೈಲೈಟ್ ಆಗೋದನ್ನು ಸಹಿಸುತ್ತಿರಲಿಲ್ಲ ಶರಣ್ಯ. ಬಟ್ ಇವತ್ತು ಅವಳಾಗಿ ಅವಳೇ ತಂದುಕೊಂಡಿರೋ ಪರಿಸ್ಥಿತಿ ನೋಡಿ ಹಾಲು ಕುಡಿದಷ್ಟು ಖುಷಿಯಾಗಿತ್ತು. ಹಾಗೆ ವಿವಾನ್ ಇವಳಿಗೆ ಹೇಗೆ ಬೈಯುತ್ತಾನೆ ಎಂದು ನೋಡಲು ಕಾತುರತೆಯಿಂದ ಕಾಯುತ್ತಿದ್ದಳು. ಆದರೆ ಅವಳ ಈ ಸ್ಥಿತಿಗೆ ತಾನೇ ಕಾರಣ ಎಂದು ಗೊತ್ತಿದ್ದ ವಿವಾನ್ಗೆ ಏನು ಹೇಳಬೇಕು ಅನ್ನೋದೇ ಗೊತ್ತಾಗುತ್ತಿರಲಿಲ್ಲ. ಅವಳನ್ನು ಇದರಿಂದ ಹೊರತರಬೇಕು ಎಂದರೆ ಅವಳ ಜೊತೆ ಕಟುವಾಗಿ ವರ್ತಿಸಲೇಬೇಕು, ಆಗ ಮಾತ್ರ ನನ್ನ ಗುಂಗಿನಿಂದ ಹೊರಗೆ ಬರಲು ಸಾಧ್ಯ ಎಂದು ನಿರ್ಧರಿಸಿದನು. ಮ್ಯಾಚ್ ಮುಗಿದ ಮೇಲೆ ಒಂದು ಕಡೆ ಬಂದು ಕುಳಿತ ಇಂಚರ ತನ್ನ ತಲೆಯನ್ನು ಎರಡೂ ಕೈಗಳಿಂದ ಒತ್ತಿ ಹಿಡಿದುಕೊಂಡು, ವಿವಾನ್ ಯಾಕೆ ಹಾಗೆ ಹೇಳಿದ? ನಾನು ಪ್ರೀತಿ ಮಾಡೋ ವಿಚಾರ ಅವನಿಗೆ ಮೊದಲೇ ಗೊತ್ತಿತ್ತಾ? ಆದರೆ ಅವನಿಗೆ ಗೊತ್ತಾಗಲು ಹೇಗೆ ಸಾಧ್ಯ? ನಾನು ಯಾವತ್ತೂ ಅವನ ಬಳಿ ನನ್ನ ಪ್ರೀತಿನ ಹೇಳ್ಕೊಂಡೇ ಇರಲಿಲ್ವಲ್ಲ. ಹೋಗಲಿ, ಹೇಗೋ ಗೊತ್ತಾಯಿತು ಅಂತಾನೆ ಅಂದ್ಕೊಂಡ್ರು ನನ್ನ ಬಗ್ಗೆ ಯಾವ ಫೀಲಿಂಗ್ಸ್ನೂ ಬೆಳೆಸ್ಕೋಬೇಡ ಅಂತ ನೇರವಾಗಿ ಮೊದಲೇ ಹೇಳಿದ್ದಿದ್ರೆ ಆಗುತ್ತಿತ್ತು. ಬಟ್ ಇಷ್ಟು ದಿನ ಸುಮ್ಮನೆ ಇದ್ದು ಈಕೆ ಯಾಕೆ ನನ್ನ ಫೀಲಿಂಗ್ಸ್ ಜೊತೆ ಆಟ ಆಡಬೇಕಾಗಿತ್ತು? ಈಗಲೂ ಅಷ್ಟೇ, ಅಷ್ಟೆಲ್ಲ ಮಾಡಿ ಏನೂ ಆಗಿಯೇ ಇಲ್ಲ ಅನ್ನೋ ಹಾಗೆ ಹೇಗೆ ತಾನೇ ಇರಲು ಸಾಧ್ಯ? ಅವನ ಪ್ರಕಾರ ನಾನು ಅವನ ಹಿಂದೆ ದುಡ್ಡಿಗೋಸ್ಕರ ಪ್ರೀತಿ ಹೆಸರಲ್ಲಿ ನಾಟಕ ಮಾಡಿದವಳು ಎನ್ನುವ ಕಾರಣಕ್ಕಾದರೂ ಅವನಿಗೆ ನನ್ನ ಮೇಲೆ ಕೋಪ ಇರಬೇಕಾಗಿತ್ತು. ಬಟ್ ಅವ್ನು ನಡ್ಕೊಳ್ಳೋ ರೀತಿ ನೋಡಿದ್ರೆ ಹಾಗೆ ಅನಿಸೋದೇ ಇಲ್ಲ. ಛೇ, ನನಗೆ ಯಾವ ಒಂದು ವಿಷಯನೂ ಅರ್ಥನೇ ಆಗ್ತಿಲ್ಲ ಎಂಬ ಹತ್ತಾರು ಪ್ರಶ್ನೆಗಳಿಗೆ ಉತ್ತರ ಸಿಗದೆ ಅವಳ ತಲೆಯನ್ನು ಧ್ವಂಸ ಮಾಡುತ್ತಿತ್ತು. ಅವಳು ತಲೆ ಮೇಲೆ ಕೈ ಹೊತ್ತು ಕೂತಿರುವುದನ್ನು ನೋಡಿದ ಶಿಲ್ಪ, ಇಂಚರ ಏನಾಯ್ತು ನಿನಗೆ, are you okay ಎಂದು ಅವಳ ಹೆಗಲ ಮೇಲೆ ಕೈ ಇಟ್ಟು ಕೇಳಿದಳು. ಸ್ವಲ್ಪ ತಲೆನೋವು ಶಿಲ್ಪ ಎಂದು ಹೇಳಿ ಸುಮ್ಮನೆ ಕುಳಿತಳು. ಅಷ್ಟರಲ್ಲಿ ವಿವಾನ್ ಜೊತೆಗೆ ಇಂಚರ ಟೀಮ್ನ ಎಲ್ಲ ಪ್ಲೇಯರ್ಸ್ಗಳು ಅಲ್ಲಿಗೆ ಬಂದಿದ್ದರು. What is this Inchara, ಯಾಕಿವತ್ತು ಇಷ್ಟು ಕೇರ್ಲೆಸ್ ಆಗಾಡಿದ್ದೀರಿ? ಇವತ್ತು ರೈಡಿಂಗ್ ಆಗಲಿ ಡಿಫೆಂಡಿಂಗ್ ಆಗಲಿ ಯಾವುದಾದ್ರೂ ಒಂದನ್ನಾದರೂ ಸರಿಯಾಗಿ ಮಾಡಿದ್ದೀರಾ? ಗೇಮ್ ಆಡಬೇಕಾದ್ರೆ ಇದ್ದಕ್ಕಿದ್ದ ಹಾಗೆ ಬ್ಲ್ಯಾಂಕ್ ಆದವರ ಹಾಗೆ ನಿಲ್ತೀರಾ, ಯಾವುದೋ ಯೋಚನೆಯಲ್ಲಿ ಮುಳುಗೋಗ್ತೀರಾ. ಈ ಥರ ಆದರೆ ಹೇಗೆ? ಫೈನಲ್ಗೆ ನಮ್ಮ ಹತ್ರ ಇನ್ನೂ 6 ತಿಂಗಳು ಟೈಮ್ ಇದೆ ಅಂತ ಅಂದ್ಕೊಂಡಿದ್ದೀರಾ? ಈ ಥರ ಏನಾದರೂ ಫೈನಲ್ ಆಡಿದ್ರೆ ನಿಮ್ಮನ್ನಲ್ಲ, ನಿಮಗೆ ಕೋಚಿಂಗ್ ಕೊಟ್ಟ ನನಗೆ ಜನ ಮುಖದ ತುಂಬ ಉಗೀತಾರೆ. ಕ್ಯಾಪ್ಟನ್ ಆದ ನಿಮ್ಮಿಂದ ಇದನ್ನ ನಾನು ನಿರೀಕ್ಷಿಸಿರಲಿಲ್ಲ ಎಂದು ಎಲ್ಲರ ಮುಂದೆ ಬೈಯೋಕೆ ಶುರು ಮಾಡಿದ. ಅವನ ಮಾತು ಕೇಳಿ, ನಾನು ಯಾಕೆ ಹೀಗಾದೆ ಅಂತ ನಿನಗೂ ಗೊತ್ತು, ಆದರೂ ಎಷ್ಟು ರೂಡಾಗಿ ಬೈತಾ ಇದ್ದೀಯ ವಿವಾನ್, ನನ್ನ ಭಾವನೆಗಳೇ ಇಲ್ಲದವನ್ನ ಪ್ರೀತಿ ಮಾಡಿದೆ ಅಂತ ಇವತ್ತು ಗೊತ್ತಾಯಿತು ಎಂದು ಮನಸ್ಸಿನಲ್ಲಿಯೇ ಅಂದುಕೊಂಡು ವಿವಾನ್ನ ಕಣ್ಣನ್ನೇ ದಿಟ್ಟಿಸುತ್ತಾ ನೋಡುತ್ತಾಳೆ. ನೋಡಿ, ಒಬ್ಬ ರೆಸ್ಪಾನ್ಸಿಬಲ್ ಕ್ಯಾಪ್ಟನ್ ಆಗಿ ಈ ಥರ ನಡ್ಕೊಳ್ಳೋದು ನನಗೆ ಇಷ್ಟ ಆಗಲ್ಲ. ನಿಮ್ಮ ಪರ್ಸ್ನಲ್ ಪ್ರಾಬ್ಲಮ್ಸ್ ಏನೇ ಇದ್ದರೂ ಅದು ಹೊರಗಡೆನೇ ಬಿಟ್ಟು ಬನ್ನಿ. ಒಂದು ಸಾರಿ ಕಬಡ್ಡಿ ಕೋರ್ಟ್ ಒಳಗೆ ಎಂಟ್ರ್ ಆದರೆ ನಿಮ್ಮ ಗಮನ ಪೂರ್ತಿ ಗೇಮ್ ಮೇಲೆ ಇರಬೇಕು. ಇದು ನಿಮ್ಮ ತಲೆಯಲ್ಲಿ ಇದ್ದರೆ ಒಳ್ಳೆಯದು. ಆ್ಯಂಡ್ ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ನಮ್ಗುಳ್ದಿರೋದು ಬರೀ ಒಂದೇ ತಿಂಗಳಷ್ಟೇ. ಇದನ್ನು ಯೋಚನೆ ಮಾಡಿ ಸರಿಯಾಗಿ ಪ್ರಾಕ್ಟೀಸ್ಗೆ ಬನ್ನಿ. ಇದು ಫಸ್ಟ್ ಟೈಮ್ ಆಗಿದ್ದರಿಂದ ಸುಮ್ಮನೆ ಆಗ್ತಾಯಿದ್ದೀನಿ ಅಷ್ಟೆ. ಬಟ್ ಇದೇ ರಿಪೀಟ್ ಆದರೆ ನಿಮ್ಮ ಕ್ಯಾಪ್ಟನ್ಸಿನ ನೀವು ಬೇರೆಯವ್ರಿಗೆ ಬಿಟ್ಕೊಡ್ಬೇಕಾಗುತ್ತೆ ಎಂದು ವಾರ್ನ್ ಮಾಡಿ ಹೋಗಿದ್ದ. ಅವಳನ್ನು ನೋಡಿ ಎಲ್ಲರಿಗೂ ಇವಳು ಯಾವುದೋ ವಿಷಯನ ಮನಸ್ಸಿಗೆ ಹಚ್ಕೊಂಡು ಹೀಗೆ ಆಡಿದ್ದಾಳೆ ಅನ್ನೋದು ಗೊತ್ತಾಗಿತ್ತು. ಹಾಗೆ ಕೋಚ್ ಬೈದಿದ್ದಕ್ಕೆ ಅಯ್ಯೋ ಅನಿಸಿ ಆಗ ಕಾವ್ಯ, ಇಂಚರ ಬೇಜಾರು ಮಾಡ್ಕೋಬೇಡ, ಕೋಚ್ ಯಾವತ್ತೂ ಯಾರಿಗೂ ಇಷ್ಟೊಂದು ರೂಡಾಗಿ ಬೈದಿರಲಿಲ್ಲ, ಬಟ್ ನಿನ್ನ ವಿಷಯದಲ್ಲಿ ಯಾಕೆ ಈ ಥರ ನಡ್ಕೊಂಡ್ರು ಅಂತ ಗೊತ್ತಾಗ್ತಿಲ್ಲ, ನೆಕ್ಸ್ಟ್ ಟೈಮ್ ಚೆನ್ನಾಗಾಡು ಎಂದು ಒಬ್ಬರ ನಂತರ ಒಬ್ಬರು ಸಮಾಧಾನ ಮಾಡಿ ಹೋಗಿದ್ದರು. ಆದರೆ ಶರಣ್ಯ ಮಾತ್ರ ಖುಷಿಯಲ್ಲಿ ತೇಲುತ್ತಿದ್ದಳು. ಕೋಚ್ ಬೈತಾರೆ ಅಂದುಕೊಂಡಿದ್ದಳು, ಬಟ್ ಇಷ್ಟರ ಮಟ್ಟಿಗೆ ಬೈಬೋದು ಅಂದ್ಕೊಂಡಿರಲಿಲ್ಲ. ಅವಳ ಬಳಿಗೆ ಬಂದ ಶರಣ್ಯ, ಇಂಚರ, ನೀನು ನೋಡಿದ್ರೆ ನಂಗೆ ಅಯ್ಯೋ ಪಾಪ ಅನಿಸ್ತಿದೆ. ಯಾವತ್ತೂ ಯಾರಿಗೂ ಇಷ್ಟು ಕೆಟ್ಟದಾಗಿ ಬೈಯದ ಕೋಚ್ ನಿನ್ಗ್ಯಾಕೆ ಈ ಥರ ಬೈದರು ಅನ್ನೋದು ಗೊತ್ತಾಗ್ತಾ ಇಲ್ಲ. ಹೇಳಬೇಕು ಅಂದರೆ ನಮ್ಮೆಲ್ಲರಿಗಿಂತ ಕೋಚ್ಗೆ ನೀನೇ ತುಂಬ ಇಷ್ಟವಾದ ಪ್ಲೇಯರ್ ಆಗಿದ್ದೆ. ಪರ್ಫೆಕ್ಟ್ಗೆ ಇನ್ನೊಂದು ಹೆಸರೇ ಇಂಚರ ಅಂತ ಹೇಳ್ತಿದ್ರು. ಬಟ್ ಇವತ್ತು ಅವರೇ ಬೈದು ಎಲ್ಲರ ಮುಂದೆ ಅವಮಾನ ಮಾಡಿ ಹೋದರು ಅನ್ನೋದನ್ನು ನಂಗೆ ಇನ್ನೂ ನಂಬೋದಕ್ಕೆ ಕಷ್ಟವಾಗ್ತಿದೆ. ಆದರೂ ನೀನು ಸಹ ಅಷ್ಟೇ ಕಳಪೆ ಪರ್ಫಾರ್ಮೆನ್ಸ್ ಕೊಟ್ಟಿರಬೇಕಾದ್ರೆ ಅವ್ರು ತಾನೇ ಏನು ಮಾಡ್ತಾರೆ ಹೇಳು? ಅದಕ್ಕೆ ಹೇಳೋದು, ಯಾರಾದರೂ ಹೊಗಳಿದ್ರೆ ತಕ್ಷಣ ಏಣಿ ಹತ್ತಬಾರ್ದು ಅಂತ. ಈಗ ನೋಡು, ಒಂದೇ ಸಾರಿ ಏಣಿ ಜಾರಿಸಿ ಕೆಳಗೆ ಬೀಳಿಸ್ಬಿಟ್ರು. ಹೋಗಲಿ ಬಿಡು, ಅದೆಷ್ಟು ಮಾತಾಡಿದ್ರೂ ಅಷ್ಟೆ. ಮುಗಿದು ಹೋದ ವಿಷಯದ ಬಗ್ಗೆ ಜಾಸ್ತಿ ಮಾತಾಡಿ ಟೈಮ್ ವೇಸ್ಟ್ ಮಾಡಬಾರ್ದು ಎಂದು ಹೇಳಿ ಎರಡು ಹೆಜ್ಜೆ ಮುಂದೆ ಹೋಗಿ ಮತ್ತೆ ವಾಪಸ್ ಬಂದು, ಇಂಚರ, ನಿನಗೆ ಕ್ಯಾಪ್ಟನ್ಸಿನ ಸರಿಯಾಗಿ ನಿಭಾಯಿಸೋಕೆ ಆಗಲಿಲ್ಲ ಅಂದರೆ ತುಂಬ ಯೋಚನೆ ಮಾಡಬೇಡ, ನನ್ನ ಬಿಟ್ಕೊಡು, ನಾನು ನಿಭಾಯಿಸ್ತೀನಿ ಎಂದು ವ್ಯಂಗ್ಯವಾಗಿ ಹೇಳಿ ನಕ್ಕು ಹೋಗಿದ್ದಳು. ಅವಳ ವ್ಯಂಗ್ಯದ ಮಾತು ಮತ್ತು ಅವಳ ವ್ಯಂಗ್ಯದ ನಗು ಎರಡನ್ನೂ ಸಹ ಇಂಚರ ಗಮನಿಸಿದ್ದಳು. ಅಲ್ಲಿಂದ ವಾಶ್ರೂಮ್ಗೆ ಬಂದ ಇಂಚರ ಮುಖಕ್ಕೆ ನೀರು ಹಾಕಿಕೊಂಡು ತನ್ನ ಮುಂದೆ ಇದ್ದ ಕನ್ನಡಿಯಲ್ಲಿ ತನ್ನ ಮುಖವನ್ನು ನೋಡಿಕೊಂಡಳು. ಆಗ ಅವಳ ಪ್ರತಿಬಿಂಬ ಮಾತಾಡೋಕೆ ಶುರು ಮಾಡಿತು. ಓ, ಇಂಚರ ದೇಸಾಯಿ ಅವರು ಬರಬೇಕು ಬರಬೇಕು, ಮುಖದ ತುಂಬ ಮಂಗಳಾರತಿ ಚೆನ್ನಾಗೇ ಮಾಡಿ ಕಳುಹಿಸಿದ್ದಾನೆ ಅನಿಸುತ್ತೆ. ಇಷ್ಟೇ ಸಾಕಾ ಅಥವಾ ಇನ್ನೂ ಮಾಡಿಸ್ಕೊಳ್ಳೋದು ಬಾಕಿ ಇದೆಯಾ ಎಂದು ಯೋಚಿಸಿ, ಓ, ಈಗ ಒಂದು ಬಂಡಲ್ ಕ್ವಶನ್ ನಿನ್ನ ತಲೆಯಲ್ಲಿ ಇರಬೇಕು ಅಲ್ವಾ? ಅವನು ಯಾಕೆ ಹಾಗೆ ಹೇಳಿದ? ಪ್ರೀತಿ ಮಾಡೋ ವಿಷಯ ಮುಂಚೆ ಗೊತ್ತಿತ್ತಾ? ನನ್ನ ಫೀಲಿಂಗ್ ಜೊತೆ ಆಟ ಆಡಿದ್ನಾ? ಹೀಗೆ ಹತ್ತಾರು ಪ್ರಶ್ನೆಗಳು ಕೇಳೋದು ಬಾಕಿ ಇದೆ ಅಲ್ವಾ? ಹೋಗು ಹೋಗು, ಬೇಗ ಕೇಳಿ ಬಾ ಎಂದು ಕೋಪದಲ್ಲಿ ಹೇಳಿ, ನಾಚಿಕೆ ಆಗಲ್ವಾ ಇಂಚರ ನಿನಗೆ? ಅವನಷ್ಟೆಲ್ಲ ಡೈರೆಕ್ಟಾಗಿ ನಿನ್ನ ಇಷ್ಟ ಇಲ್ಲ ಅಂತ ಹೇಳಿ ಅವಮಾನ ಮಾಡಿದರೂ ಸಹ ಮತ್ತೆ ಯಾವುದೋ ಒಂದು ಇನ್ಸಿಡೆಂಟನ್ನು ನೆನೆಸ್ಕೊಂಡು ಅವನ ಬಗ್ಗೆನೇ ಯೋಚನೆ ಮಾಡ್ತೀಯಲ್ಲ, ಏನು ಹೇಳಬೇಕು ನಿನಗೆ? ಅವತ್ತು ಅವಮಾನ ಮಾಡಿದಾಗ ನೀನೊಬ್ಬಳೇ ಇದ್ದೆ, ಬಟ್ ಇವತ್ತು ಇಡೀ ಟೀಮ್ ಮುಂದೆ ಅವಮಾನ ಮಾಡಿಕೊಂಡು ಕಳಪೆ ಅನ್ನೋ ಹೆಸರಿಗೆ ಪಾತ್ರಳಾಗಿದ್ದೀಯ, ಕಂಗ್ರ್ಯಾಚುಲೇಷನ್ಸ್ ಎಂದು ವ್ಯಂಗ್ಯವಾಗಿ ಹೇಳಿ, ನೋಡು, ಇನ್ನಾದರೂ ಬುದ್ಧಿ ಕಲ್ತ್ಕೊ. ನಿನಗೆ ನೀನೇ ಏನೇನೋ ಯೋಚನೆ ಮಾಡಿಕೊಂಡು ಇನ್ನೂ ಅವನು ನಿನಗೆ ಸಿಗ್ತಾನೆ ಅನ್ನೋದನ್ನು ಬಿಟ್ಟು ಮೂವ್ ಆನ್ ಆಗು. ನೀನು ಅವನ ಬಗ್ಗೆ ಯೋಚನೆ ಮಾಡೋದನ್ನು ಬಿಟ್ಟು ಮೊದಲು ನಿನ್ನ ಮನಸ್ಸನ್ನು ನಿಯಂತ್ರಿಸಿಕೊಳ್ಳೋದರ ಬಗ್ಗೆ ಗಮನ ಕೊಡು. ಸಾಕು ಇಂಚರ, ಸಾಕು. ಫೀಲಿಂಗ್ಸೇ ಇಲ್ಲದ ವ್ಯಕ್ತಿಗೋಸ್ಕರ ಪರಿತಪ್ಪಿಸಿದ್ದು ಸಾಕು. ಇನ್ನಾದರೂ ಬದಲಾಗುವುದರ ಕಡೆ ಗಮನ ಕೊಡು. ನಿನ್ನ ಕೈನಲ್ಲಿ ಅದು ಆಗುತ್ತೆ ಅನ್ನೋದು ನನಗಿಂತ ಚೆನ್ನಾಗಿ ಗೊತ್ತಿರಲು ಯಾರಿಗೂ ಸಾಧ್ಯ ಇಲ್ಲ You can do it Inchara, and you will do it ಎಂದು ಹೇಳಿ ಅವಳ ಪ್ರತಿಬಿಂಬ ಮರೆಯಾಗಿತ್ತು. ಒಂದು ನಿಟ್ಟುಸಿರು ಬಿಟ್ಟು ಮುಖ ತೊಳೆದು ಆಚೆ ಬಂದು ಮನೆಗೆ ಹೊರಟು ಬಂದಳು ಇಂಚರ. ಮಾರನೆಯ ದಿನದಿಂದ ತಾನು ಬದಲಾಗಲೇಬೇಕು ಎಂದು ಬಲವಾಗಿ ತೀರ್ಮಾನ ಮಾಡಿ ಯೋಗ, ಧ್ಯಾನ, ಎಕ್ಸಸೈಸ್, ಜಾಗಿಂಗ್ ಎಂದು ದಿನಪೂರ್ತಿ ಅವಳನ್ನು ಅವಳು ಬ್ಯುಸಿಯಾಗಿ ಇಟ್ಟುಕೊಳ್ಳುತ್ತಿದ್ದಳು. ಅವನ ನೆನಪು ಬಂದಾಗೆಲ್ಲ ತನ್ನ ದೇಹವನ್ನು ದಂಡಿಸುತ್ತಿದ್ದಳು. ಏಕಾಗ್ರತೆ ಹೆಚ್ಚಿಸಿಕೊಳ್ಳಲು ದಿನದಲ್ಲಿ ಹೆಚ್ಚಿನ ಸಮಯ ಧ್ಯಾನದಲ್ಲಿ ತೊಡಗಿಸಿಕೊಳ್ಳುತ್ತಿದ್ದಳು. ಒಟ್ಟಾರೆ ಬದಲಾಗಬೇಕು ಎಂದು ದೃಢವಾಗಿ ನಿರ್ಧಾರ ಮಾಡಿಯಾಗಿತ್ತು. ಹಾಗೆ ದಿನದಿಂದ ದಿನಕ್ಕೆ ಬದಲಾಗಿ ಆಟದಲ್ಲಿ ಮೊದಲಿನಂತೆ ಉತ್ತಮ ಪ್ರದರ್ಶನವನ್ನು ನೀಡುತ್ತಿದ್ದಳು. ಈಗ ವಿವಾನ್ ತನ್ನ ಎದುರೇ ಇದ್ದರೂ ಅವಳಲ್ಲಿ ಯಾವುದೇ ವ್ಯತ್ಯಾಸ ಕಾಣಿಸುತ್ತಿರಲಿಲ್ಲ. ಅಂದು ರಶ್ಮಿ ಆಗಷ್ಟೇ ಮಲಗಲು ಸಿದ್ಧವಾಗುತ್ತಿದ್ದ ಇಂಚರ ಹತ್ತಿರ, ಇಂಚರ, ಅಲ್ಲಿ ಕೆಲಸ ಏನೋ ಬಿಟ್ಟೆ, ಈಗ ಮುಂದೆ ಏನು ಮಾಡಬೇಕು ಅಂದ್ಕೊಂಡಿದ್ದೀಯಾ ಎಂದು ಕೇಳಿದಳು. ಮುಂದೆ ಏನೂ ಪ್ಲ್ಯಾನ್ ಮಾಡಿಲ್ಲ ರಶ್ಮಿ, ಈಗ ನಾನು ಗೇಮ್ ಕಡೆ ಅಷ್ಟೇ ಗಮನ ಕೊಡಬೇಕು ಅಂತ ನಿರ್ಧಾರ ಮಾಡಿದ್ದೀನಿ. ಸೊ ನಮ್ಮ ಫೈನಲ್ಸ್ ಮುಗಿಯೋ ತನಕ ಯಾವ ಕೆಲಸಕ್ಕೂ ಹೋಗಲ್ಲ. ಇಷ್ಟು ತಿಂಗಳು ಸೇವ್ ಮಾಡಿ ಇಟ್ಟಿರೋ ದುಡ್ಡು ಅಲ್ಲಿ ತನಕ ಮೇಂಟೈನ್ ಆಗುತ್ತೆ. ಇದೆಲ್ಲ ಮುಗಿದ ನಂತರ ಕೆಲಸ ಹುಡುಕುವ ಬಗ್ಗೆ ಯೋಚನೆ ಮಾಡ್ತೀನಿ ಎಂದು ತನ್ನ ನಿರ್ಧಾರ ತಿಳಿಸಿ ಮಲಗಿಕೊಂಡಳು. ಮುಂದುವರಿಯುವುದು.